Hello everyone, ಇನಿ ಡೇ ಬತ್ತದ ಸ್ಯಾಟರ್ಡೇ, ಟೈಮ್ ಬತ್ತದ ಸೆವೆನ್ ಥರ್ಟಿ. ಸೊ ಕಾಂಡೆ ಲಾಕದು ಇನಿತ ಬ್ರೇಕ್ಫಾಸ್ಟ್ಗೆ ಯಾನ್ ಬಜಿಲ್ ಮಲ್ತೊಂದುಲ್ಲೆ. ಸೊ ಯಾನ್ ಉಂದು ಚೀಪೆ ಬಜಿಲ್ ಮಲ್ತೊಂದಿಪ್ಪುನು. ತುಂಬ ಈಸಿ ಬೊಕ ಕ್ವಿಕ್ ಆಪುಂಡು. ಇನಿ ಒಂಜಿ ಹಾಸ್ಪಿಟಲ್ ಪೀಡಿಯಾಟ್ರಿಷಿಯನ್ ಅಪಾಯಿಂಟ್ಮೆಂಟ್ ಉಂಡು. ಸೊ ಅಂಚಾದ್ ಬೇಗ ಬೇಗ ಲಕ್ಕುದು ಬ್ರೇಕ್ಫಾಸ್ಟ್ ರೆಡಿ ಮಂತೊಂದುಲ್ಲೆ. ಮೀದ್ ಬತ್ತುದು ಇತ್ತೆ ಯಾನ್ ದೇವೆರೆ ದೀಪ ದೀವೆರೆಗ್ ರೆಡಿ ಮಂತೊಂದುಲ್ಲೆ. ಮುಲ್ಪ ಪೂ ಮಸ್ತ್ ಬಂಗಗ್ ತಿಕ್ಕುನು. ಸೊ ಇಂದು ಎಲ್ಯ ಎಲ್ಯ ಫ್ಲವರ್ಸ್ ಸಿಕ್ಕುನು ಜಾಸ್ತಿ. ನಮಕ್ ಊರ್ದಲಕ ಮಲ್ಲ ಮಲ್ಲ ಮೊಳತ ಪೂ ತಿಕ್ಕುಜಿ. ನಿಕಲೆಗ್ ಏರೆಗಂಡ ಗೊತ್ತುಂಡು ಉಂದು ತಿಮರೆದ ಗಿಡನ್ ಎಂಚ ಎಡ್ಡೆ ಮಂತ್ ಬುಲೆಪುವೊಂದು ಪಂದ್. ಯಾನ್ ಕನತ್ ನಡ್ತೆ, ಬಟ್ ಆತ್ ಎಡ್ಡೆಡ್ ಆವೊಂದಿಜ್ಜವು. ಇತ್ತೆ ಯಾನ್ ಚಾ ಮನ್ಪೆರೆ ರೆಡಿ ಮಂತೊಂದುಲ್ಲೆ. ಹಸ್ಬೆಂಡ್ ಬೊಕ ಬಾಲೆ ಜೇದೆರ್ ನನಲ. ಸೊ ಬಟ್ ಎಂಕ್ ಚೂರು ತರೆಬೇನೆ ಆವೊಂದಿತ್ತು, ಅಂಚ ಬೇಗನೆ ಚಾ ಮಂತ್ ಪರ್ಕ ಪಂದ್. ಬೊಕ್ಕ ಪಂಡ ಹಾಸ್ಪಿಟಲ್ದ ಅವು ಉಂದು ಪಂದ್ ಪರ್ರೆಗೆ ಆಪುಜಿ. ಐಕ್ ಯಾನ್ ಬೇಗ ಬೇಗನೆ ಚಾ ಮಂತುದು ಪರ್ದು ಬುಡ್ಕ ಪಂದ್. ಇತ್ತೆ ಟೈಮ್ ಬತ್ತುದು ಎಡ್ಮ. ಹಾಸ್ಪಿಟಲ್ಗ್ ಪಿದಡಿಯ. ಹಾಸ್ಪಿಟಲ್ ಮಸ್ತ್ ಕೈತಲ್ ಒಂಜಿ ten fifteen minutes, but traffic ನಮಕ್ ಒಂಜಿ ಮುಕ್ಕಾಲ್ ಗಂಟೆ ಬೋಡೆ ಪೋದು ಬರ್ರೆಗ್. ಸೊ ಆಲ್ಮೋಸ್ಟ್ ರೀಚ್ ಆಯ ಎಂಕುಲು ಹಾಸ್ಪಿಟಲ್. ಹಾಸ್ಪಿಟಲ್ ಬೇಗ ಬೇಗನೆ ಆಂಡ್ ಬೇಲೆ. ಅಂಚಾದ್ ಎಂಕುಲು ಒಂಜಿ ಮಾಲ್ಗ್ ಪೋದು ಬರ್ಕ ಪಂದುದು ಇತ್ತೆ ಪಿದಡಿಯ. ಮೂಲು ಅಲ್ಪ ಒಂಜಿ ಡೋನಟ್ ತೂದು ಎಂಕ್ ಡೋನಟ್ ಬೋಡು ಪಂದ್ ಕಲ್ಕೆರೆ ಸ್ಟಾರ್ಟ್ ಮಂತೊಲು. ಅಂಚ ಅಲೆಗ್ ಒಂಜಿ ಡೋನಟ್ ದೆತ್ತ್ ಕೊರ್ದು ಇತ್ತೆ ಫುಲ್ ಒಂತೆ ಶಾಪಿಂಗ್ ಪೂರ ಮಂತ ಇಲ್ಲಗ್ ಒಂತೊಂತೆ ಸಾಮಾನ್ ಬೋಡಿತ್ತನ ಅಂಚ ಶಾಪಿಂಗ್ ಮಂತುದು. ಉಂದೊಂಜಿ ಏಪಲ ಮಾಲ್ ಬತ್ತುಂಡ ಪೂರ ಜೋಕುಲೆಗ್ ಬೋಡಾತೆ ಗಾಡಿಡ್ ಕುಲ್ಲುನ. ಒಂಜಿ ರೌಂಡ್ ಪಾಡಿನೈಕ್ ಹಂಡ್ರೆಡ್ ರುಪೀಸ್ ಗೆತೊಂಬೆರ್ ಅಗಲು.
ಎಂಕುಲು ಇತ್ತೆ ಬರೊಂದಿಪ್ಪುನು ಮಂಗ್ಳೂರ್ ಸ್ಟೋರುಗು. ಸೊ ಮುಲ್ಪ ಎನ್ನ ಅಂಚಿ ಇಂಚಿ ಸರೌಂಡಿಂಗ್ಸ್ ಇಪ್ಪುನು ಒಂಜೇ ಒಂಜಿ ಮಂಗ್ಳೂರ್ ಸ್ಟೋರ್. ಅಲ್ಪ ಇರೆಗ್ ಬೋಡಿತ್ತಿನ ಮಂಗ್ಳೂರ್ದ ಉಡುಪಿದ ಪೂರ ಫುಡ್ ಆವಡ್ ಪೂರ ಗ್ರಾಸರಿ ಐಟಮ್ಸ್ ತಿಕ್ಕುಂಡು. ಸೊ ಅಂಚ ಎಂಕ್ಲ ಗೆತೊಂಡ್ರೆ ಇತ್ತುಂಡು. ಉಂದು ನೆನಪುಂಡು, ಉಂದು ಯಾನ್ ಎಲ್ಯಪ್ಪನ ಸ್ಕೂಲ್ ಪೋನು ಉಂದು ತಿನೊಂದಿತ್ತೆ. ಶುಂಠಿ ಮಿಠಾಯಿ ಪನ್ಪೆರತ್ತೆ ಯಾನ್ ಐಕ್ ಎನ್ನ ಮಗಲೆಗ್ಲ ಒಂಜಿ ಟ್ರೈ ಮನ್ಪೆ, ಆಲ್ ಏಪಲ ತಿಂತುಜಿಲ್ಲತೆ. ಓಕೆ, ಇನಿತ ವೀಡಿಯೋ ಈತೆ. Thanks for watching. Subscribe ಮನ್ಪುಲೆ, ಅವೇ ಲೈಕ್ಲ ಮನ್ಪುಲೆ, ಶೇರ್ಲ ಮನ್ಪುಲೆ.